ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರವು. ಆದಿಚುಂಚನಗಿರಿ ಮಠ 72ನೇ ಪೀಠಾಧ್ಯಕ್ಷರು ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಯವರು ಒಬ್ಬ M.Tech, ವಿದೇಶದಲ್ಲಿ ಒಳ್ಳೆ ಆಫರ್ ಬಂದಿತ್ತು ಕೆಲಸಕ್ಕಾಗಿ. ಒಬ್ಬ ವಿಜ್ಞಾನಿ ಅಂತಲೂ ಕೆಲವಷ್ಟು ಜನ ಹೇಳ್ತಿರ್ತಾರೆ. ಮೋದಿ ಬಂದಾಗೂ ಹೋಗ್ತಾರೆ, ದೇವೇಗೌಡರು ಬಂದಾಗೂ ಹೋಗ್ತಾರೆ, ಸಿದ್ದರಾಮಯ್ಯನವ್ರ ಕಡೆನೂ ಹೋಗ್ತಾರೆ, ಆ ಕಡೆ DK Shivakumar ಕಡೆನೂ ಹೋಗ್ತಾರೆ. ಒಟ್ಟಿನಲ್ಲಿ ರಾಜಕೀಯದಲ್ಲಿ ಸಕ್ರಿಯವಾಗಿದ್ದಾರೆ. ಇನ್ನೊಂದು ಕಡೆ ಶಿಕ್ಷಣ ಕ್ರಾಂತಿ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ, ತಮ್ಮಷ್ಟು ತಾವೇ ಹೇಳ್ಕೊಳ್ತಾರೆ. ಇನ್ನೊಂದು ಕಡೆ ಜನರ ಒಂದು ದುಡ್ಡಿನಿಂದ ಅಥವಾ ರಾಜಕೀಯ ವ್ಯಕ್ತಿಗಳ ದುಡ್ಡಿನಿಂದ ಅನ್ನ ಪ್ರಸಾದ ಮಾಡ್ತೀನಿ ಅಂತ ಹೇಳ್ತಾರೆ, ನಾವೇ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಮಾಡಲಿ, ಒಳ್ಳೇದಾಗಲಿ, ಬಡವರಿಗೆ ಒಳ್ಳೇದಾಗ್ತದೆ. ಆದರೆ ಯಾವ ನಿರ್ಮಲಾನಂದ ಸ್ವಾಮೀಜಿ ಕಾಳಭೈರವೇಶ್ವರಿ ದೇವಿಯನ್ನು ಪೂಜೆ ಮಾಡ್ತಾರಲ್ಲ, ಒಂದು ಹೆಣ್ಣನ್ನು ಪೂಜೆ ಮಾಡ್ತಾರಲ್ಲ, ಅದೇ ಹೆಣ್ಣಿಗೆ ಇವತ್ತು ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಯಾಕೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಕಾರಣ ಅದ. ಒಳ್ಳೆಯ ವಿದ್ಯಾವಂತರು ಒಪ್ಕೊಳ್ತೀನಿ ನಾನು, ಅನ್ನದಾನ ಮಾಡ್ತೀರಿ ಒಪ್ಕೊಳ್ತೀನಿ ನಾನು, ಒಳ್ಳೆಯ ಜ್ಞಾನಿ ಅದಿರುತ್ತೆ ಒಪ್ಕೊಳ್ತೀನಿ ನಾನು. ಆದ್ರೆ ಇದೇ dharmasthala ದಲ್ಲಿ 2012-13ರಲ್ಲಿ ಸೌಜನ್ಯಳನ್ನು 4 ಜನ ಬರ್ಬರವಾಗಿ ಅತ್ಯಾಚಾರ ಮಾಡಿ ಅವಳ ಪ್ರೈವೇಟ್ ಪಾರ್ಟ್ನಲ್ಲಿ 12ರಿಂದ 13 ಇಂಚು ಮಣ್ಣನ್ನು ಹಾಕಿದಾರಲ್ಲ, ಅದರ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಚಿನ್ನಯ್ಯ ಕೊಟ್ಟಿದ್ದಾನೆ. ಆದರೂ ಕೂಡ ಒಂದೇ ಒಂದು ಮಾತನ್ನು ನೀವು ಮುಂದ್ಗಡೆ ಬಂದು ಮಾತಾಡ್ತಾ ಇಲ್ಲ. ನಿಮಗೆ ಸರ್ಕಾರವನ್ನು ಉರುಳಿಸುವಂಥ ಶಕ್ತಿ ಅದ ನಿಮ್ಮಲ್ಲಿ ಸ್ವಾಮೀಜಿ ಹತ್ರ. ನಿಮ್ಮ ಪಾದಗಳನ್ನು ಒಬ್ಬ ರಾಜಕೀಯ ನಾಯಕ ಬಂದು ಮುಟ್ತಾನಪ್ಪ ಅಂದ್ರೆ ಆ ಒಂದು ಶಕ್ತಿ ನಿಮ್ಮಲ್ಲಿ ಅದ. ಶಕ್ತಿ ಅಂದ್ರೆ ಯಾವುದೇ ಒಂದು ದೈವದ ಶಕ್ತಿ ಅಲ್ಲ, ನಿಮ್ಮಲ್ಲೇ ಒಂದು ಭಯದ ಶಕ್ತಿ ಅದು. ಆ ಭಯವನ್ನು ಹುಟ್ಟಿಸಿದಿರಿ ನೀವೆಲ್ರಿಗೂ. ಯಾಕಂದ್ರೆ ಮಠಾಧಿಪತಿಗಳಾಗಿದ್ದಾಗಿರ್ಬೋದು, ಕೆಲವೊಂದಿಷ್ಟು ಜನ ಸ್ವಾಮೀಜಿಗಳು ಮಾತ್ರ, ಕೆಲವೊಂದಿಷ್ಟು ಜನ ಸ್ವಾಮೀಜಿಗಳು, ಎಲ್ಲರೂ ಕೂಡ ಹಾಗಿಲ್ಲ. ಎಷ್ಟೋ ಜನ ಹೇಳಕ್ಕೆ ಅಸಾಧ್ಯವಾದ ಮಾತದ, ಅಷ್ಟೊಂದು ಎತ್ತರಕ್ಕೆ ಅದ ಕೆಲವೊಂದಿಷ್ಟು ಸ್ವಾಮೀಜಿಗಳು. ಆದರೆ ಎಲ್ಲವೂ ಕೂಡ ಗೊತ್ತಿದ್ದು ಕೂಡ ಸೌಜನ್ಯಳ ಪರವಾಗಿ ಒಂದೇ ಒಂದು ಚಕಾರವನ್ನು ಎತ್ತಿ ಇರ್ತಕ್ಕಂಥ ಈ ನಿರ್ಮಲಾನಂದ ಸ್ವಾಮೀಜಿಯ ವಿದ್ಯಾಭ್ಯಾಸ ತೊಗೊಂಡು ಏನು ಮಾಡೋದ, ಶಿಕ್ಷಣ ಕ್ರಾಂತಿ ತೊಗೊಂಡು ಏನು ಮಾಡೋದ, ಇವನು M.Tech ತೊಗೊಂಡು ಏನು ಮಾಡೋದ, ಯಾವುದನ್ನು ತೊಗೊಂಡು ಏನು ಮಾಡೋದ ರೀ? ಮತ್ತೆ ದೊಡ್ಡ ದೊಡ್ಡ ಭಾಷಣಗಳನ್ನು ಬಿಗಿತಾರ. ಗಂಗಾ ಮಾತೆ ಅದಾಳ, ಕಾವೇರಿ ನದಿ ಅದ, ಹೆಣ್ಣಿಗೆ ಅಷ್ಟೊಂದು ಬೆಲೆ ಅದ, ಇಷ್ಟೊಂದು ಬೆಲೆ ಅದ. ಅಷ್ಟೊಂದು ಬೆಲೆನೇ ಇರಬೇಕಾದ್ರೆ ಸೌಜನ್ಯಳ ವಿಷಯದಲ್ಲಿ ನ್ಯಾಯಕ್ಕಾಗಿ ಯಾಕೆ ನೀವು ತಲೆ ಎತ್ತಾ ಇಲ್ಲ? ನ್ಯಾಯಕ್ಕಾಗಿ ತಲೆಯನ್ನು ಎತ್ತದೇ ಇರತಕ್ಕಂಥ ಒಬ್ಬ ಸ್ವಾಮೀಜಿ ಸ್ವಾಮೀಜಿನೇ ಅಲ್ಲ. ನಾನು ಎಲ್ಲ ಹೆಣ್ಣು ಮಕ್ಕಳಲ್ಲಿ ಕೇಳ್ಕೊಳ್ಳೋದು ಇಷ್ಟ, ಈ ನನ್ನ ವಿಡಿಯೋಗಳನ್ನು ಯಾರ್ಯಾರು ನೋಡ್ತಿರ್ತೀರಿ ಇದನ್ನು ಆದಷ್ಟು ಮಟ್ಟಿಗೆ ಫಾರ್ವರ್ಡ್ ಮಾಡ್ತಾ ಬರ್ರಿ. ಅದು ಏನಾಗ್ತದೋ ನೋಡಕ್ಕೆ ಬರ್ತದೆ. ಯಾವ್ಯಾವ ಹೆಣ್ಣು ಮಕ್ಕಳು ನಿಮಗೆ ಯಾವ ಸ್ವಾಮೀಜಿಯಿಂದನೂ ಕೂಡ ನ್ಯಾಯ ಸಿಗೋದಿಲ್ಲ, ಸೌಜನ್ಯಳಿಗೆ ನ್ಯಾಯ ಸಿಗ್ತಾ ಇಲ್ಲ 13 ವರ್ಷ, ಇನ್ನು ನಿಮಗೆ ಹೆಂಗೆ ನ್ಯಾಯ ಸಿಗ್ತದ? ನೀವು ಮಠಗಳನ್ನು ಸುತ್ತೀರಿ, ನೀವು ಗುಡಿ ಗುಂಡಾರಗಳನ್ನು ಸುತ್ತೀರಿ, ನೀವು ಸ್ವಾಮೀಜಿಗಳ ಪಾದವನ್ನು ತೊಳೆದು ನೀರನ್ನು ಕುಡಿತೀರಿ. ಅವ್ರು ಹೇಳಿದರೆ ನೀವು ಗಜಮ್ನು ನಿಲ್ತೀರಿ. ಯಾಕಂದ್ರೆ ಅಷ್ಟೊಂದು ಮೂಢರಾಗಿ ಬಿಟ್ಟಿದ್ದೀರಿ ನೀವು. ಇಲ್ಲಿ ಕಣ್ಣ ಮುಂದೆ ಇರ್ತಕ್ಕಂಥ ಸೌಜನ್ಯ ಯಾವ ಸ್ವಾಮೀಜಿಗೂ ಕಾಣ್ತಾ ಇಲ್ಲ.
ನಿರ್ಮಲಾನಂದ ಸ್ವಾಮೀಜಿಗೆಲ್ಲ ಗೊತ್ತಿದ್ದು ಕೂಡ ಕಣ್ಣಿಗೆ ಬಟ್ಟೆಯನ್ನ ಕಟ್ಟಿಕೊಂಡು ರಾಜಕೀಯ ಮಾಡ್ಕೋತ ಕೂತಿದಾರಲ್ಲ. ಈ ಮಠಗಳೆಲ್ಲ ಹೆಂಗಯ್ಯ ಗೊತ್ತೇನ್ರಿ? ಇಂಥರ ವೋಟ್ ಬ್ಯಾಂಕ್ ಯಾವ್ರಿ ಇವು? ಇವನ್ನೆಲ್ಲ ಈ ಮಠಗಳಿಗೆ ಈ ರಾಜಕೀಯ ನಾಯಕರು ಯಾಕೆ ದುಡ್ಡು ಕೊಡ್ತಾರೆ ಹೇಳ್ರಿ? ಆ ಮಠಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ನಮಗೆ ಓಟ್ ಹಾಕ್ರಿ ಅಂತ ನೀವು ಹೇಳ್ರಿ. ಇವ್ರಂಥರ ಸ್ವಾಮೀಜಿಗಳು, ಈ ಮಠಗಳು ಎಲ್ಲ ಒಂಥರ ವೋಟ್ ಬ್ಯಾಂಕ್ ರೀ. ಇವು ಇಲ್ಲಿ ಇರ್ತಕ್ಕಂಥ ದುಡ್ಡು ಯಾರ್ದು? ಎಲ್ಲ ರಾಜಕೀಯ ನಾಯಕರದು. ಇಲೆಕ್ಷನ್ ಬರ್ಬೇಕ್ರಿ, ನಿರ್ಮಲಾನಂದ ಸ್ವಾಮೀಜಿ ಎದ್ದು ನಿಲ್ತಾರೆ. ಮೋದಿ ಎಲ್ಲಿ ಬರ್ತಾರ ಅಲ್ಲಿ ಹೋಗಿ ನಿಂತು ಬಿಡ್ತಾರೆ. ಇವತ್ತು ಡಾಲರ್ 90 ರೂಪಾಯಿ ಆಗಿದೆ. ನಿರ್ಮಲಾನಂದ ಸ್ವಾಮೀಜಿ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೂ ಸ್ಪಷ್ಟವಾಗಿ ಮಾತ್ರ ಇಂಗ್ಲೀಷ್ ಮಾತಾಡ್ತಾರೆ. ಹೌದು, M.Tech ಆಗ್ಯದ. ಅದೇ ಬೇರೆ ಬಡವ ಮಕ್ಕಳಿಗೆ ಹೇಳ್ತಾರ, ನೀವು ಹಿಂಗೆ ಮಾಡ್ರಿ, ಆಧ್ಯಾತ್ಮಿಕದಲ್ಲಿ ಬರ್ರಿ, ನೀವು ಪೂಜೆ ಮಾಡ್ರಿ, ತುಪ್ಪ ತೊಗೊಂಡು ಬರ್ರಿ, ನೀವು ಖಾರಿಕ್ ತೊಗೊಂಡು ಬರ್ರಿ, ನೀವು ಕಾಜು ತೊಗೊಂಡು ಬರ್ರಿ, ಈ ಒಂದು ಪೂಜೆಯನ್ನು ಮಾಡ್ರಿ, ನಿಮಗೆ ದೇವರು ಒಲಿತಾರ, ಆ ಒಂದು ಪೂಜೆ ಮಾಡ್ರಿ, ದೇವರು ಒಲಿತಾರ. ನಾವೆಲ್ಲ ಹುಚ್ಚುಳೆ ಮಕ್ಕಳು ಏನು ಮಾಡ್ತೀವಪ್ಪ ಅಂದ್ರೆ ಒಂದು 20-30 ಸಾವಿರ ರೂಪಾಯಿ ಸಂತಿ ಮಾಡ್ತೇವೆ, ಇಂಥ ಸ್ವಾಮಿಗಳ ಕೈಯಾಗ ಹೋಗಿ ಕೊಡ್ತೇವೆ. ಅವ್ರು ಕುತ್ಕೊಂಡು ಹೋಮ ಸುಡ್ತಾರೆ, ಹೋಮ ಸುಟ್ಟು ಉಳಿದಿದ್ದೆಲ್ಲ ಬಳದಿದ್ದೆಲ್ಲ ತಮ್ಮ ಮನೆಗೆ ತೊಗೊಂಡು ಹೋಗ್ತಾರೆ. ಅವ್ರ ಮಕ್ಕಳು ಏನಪ್ಪ ಅಂದ್ರೆ ತಿಂದು ಡುಮ್ ಡುಮ್ ಆಗಿರ್ತಾವ. ನಾವು ಹೋಮ ಮಾಡಿದವ್ರು ನಮ್ಮ ಮಕ್ಕಳ ಮುಕುಳಿ ಮ್ಯಾಗ ಚಡ್ಡಿ ಹರಿದಿರ್ತದೆ, ಹಂಗೆ ಸಾಲಿಗೆ ಹೋಗ್ತಿರ್ತಾವ. ನಾಚಿಗೆ ಬರ್ಬೇಕ್ರಿ, ನಮಗೆ ನಾಚಿಗೆ ಬರಬೇಕು. ನಮ್ಗೆ ದುಡಿಯೋದನ್ನ ಬಿಟ್ಟ ಹೋಮ ಸುಡೋದನ್ನ ಕಲಿಸಿದಾರೆ ಇವು. ಅರ್ಥ ಮಾಡ್ಕೊಳ್ಬೇಕು ಹೆಣ್ಮಕ್ಳೆಲ್ಲ. ಗುಡಿ ಗುಂಡಾರಗಳನ್ನ ಸುತ್ತೀರಿ ನೀವು. ಗುಡಿ ಗುಂಡಾರಗಳನ್ನ ಸುತ್ತುವ ಬದಲು ಗ್ರಂಥಾಲಯವನ್ನು ಸುತ್ತಿದಾಗ ಈ ದೇಶ ಉದ್ಧಾರ ಆಗ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಾರ, ಹೇಳ್ಯಾರ ಅವರು. ನಿಮಗೆ ಶಿಕ್ಷಣವನ್ನು ಕೊಟ್ಟವ್ರು ಯಾರು? ಶಿಕ್ಷಣ ಸ್ವಾತಂತ್ರ್ಯ ಇವ್ರು ಹೇಳ್ತಾರೆ, ನಾನು ಶಿಕ್ಷಣ ಕ್ರಾಂತಿ ಮಾಡಿ, ನಾನು ಶಿಕ್ಷಣ ಕ್ರಾಂತಿ ಮಾಡಿ ಅಂತಂದು. ಇವ್ರು ಯಾರು ಮಾಡಿದವ್ರಲ್ರಿ ಇವರು. ಇವ್ರನ್ನೆಲ್ಲ ನಿಮ್ಮನ್ನು ಭಿಕ್ಷೆ ಬೇಡಕ್ಕೆ ಹಚ್ಚಿದಾರೆ ನಿಮ್ಮನ್ನ. ಹೋಗಿ ನೀವು ಕೇಳ್ಕೊಳ್ಬೇಕಲ್ಲಿ, ಯಪ್ಪ ನನ್ನ ಮಗ ಸಾಲಿ ಹೊಂಟಿಲ್ಲ, ಯಪ್ಪ ನನ್ನ ಗಂಡ ಭಾಳ ಕುಡಿಯಾಗದ, ಯಪ್ಪ ಹಂಗಾಯ್ತು, ಯಪ್ಪ ಹಿಂಗಾಯ್ತು. ಅವ್ರು ಹೇಳ್ಬಿಡ್ತಾರೆ, ಇದನ್ನ ಹೋಗಿ ಲಿಂಬಿಕಾಯಲ್ಲಿ ಕಟ್ಟಿ ಬಿಡು, ಇದನ್ನು ಭಂಡಾರಲ್ಲಿ ಹೋಗಿ ನೀ ಬಂದು ಇಲ್ಲಿ ಪೂಜೆ ಮಾಡು, ನೀ ಇಲ್ಲಿ ಸೇವೆ ಮಾಡು, 4 ಜನರಿಗೆ ಅನ್ನದಾನ ಮಾಡು. ಅನ್ನದಾನ ಮಾಡ್ರಿ, ಒಪ್ಕೊಳ್ತೇನೆ ನಾನು. ಅದು ಇಲ್ಲ ಸಲ್ಲದ ವಿಷಯಗಳನ್ನು ಹೇಳ್ತಾರಲ್ಲ, ನೀವು ಹೋಗಿ ಮಠಕ್ಕೆ ಹೋಗಿ ಪಾವನಗಳ ಆಗಿ ಬರ್ತೀರಿ. ಇಂಥ ಮಠಗಳಿಗೆ ಕಾಲಿಡ್ತಕ್ಕಂಥ ಅವಶ್ಯಕತೆ ಯಾರಿಗೂ ಇಲ್ಲ, ಯಾರೂ ಇಡಬಾರ್ದು. ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಟ್ಟವ್ರು ಯಾರು? ಸಾವಿತ್ರಿಬಾಯಿ ಫುಲೆ ರೀ. ನಿಮ್ಮ ಮನೆಗಳ ಫೋಟೋ ಅದಾವ ಅವರು, ಅಥವಾ ಇವು ಸ್ವಾಮೀಜಿಗಳು ಅದಾರಲ್ಲ ಇವ್ರು, ಇವ್ರ ಮನೆ ಇವರ ಮಠಗಳಲ್ಲಿ ಅಂಬೇಡ್ಕರ್ ಅವ್ರ ಫೋಟೋ, ಸಾವಿತ್ರಿಬಾಯಿ ಫುಲೆ ಅವ್ರ ಫೋಟೋ ಅದಾವ. ಅಬ್ದುಲ್ ಕಲಾಂ ವಿಜ್ಞಾನಿ ರೀ, ಯಾಕೆ ಆಧ್ಯಾತ್ಮಿಕ ಕಡೆ ಹೋಗಲಿಲ್ಲ? CV Raman ವಿಜ್ಞಾನಿ, ರಾಮಾನುಜಾಚಾರ್ಯ ವಿಜ್ಞಾನಿ ರೀ. ಈ ನಿರ್ಮಲಾನಂದ ಸ್ವಾಮೀಜಿ ಯಾವ ದೊಡ್ಡ ಮಹಾವಿಜ್ಞಾನಿ? ಜನರ ದುಡ್ಡನ್ನು ತಗೊಂಡ, ರಾಜಕೀಯ ನಾಯಕರ ದುಡ್ಡನ್ನು ತಗೊಂಡ ಅನ್ನದಾನ ಶಿಕ್ಷಣ ಕ್ರಾಂತಿ ಮಾಡಿದ್ರೆ ಅಲ್ಲ, ಒಂದು ಹೆಣ್ಣಿಗೆ ನ್ಯಾಯವನ್ನು ಕೊಡಿಸ್ಬೇಕು, ಒಂದು ಹೆಣ್ಣಿನ ಪರವಾಗಿ ಮಾತಾಡಬೇಕು ಅಂದಾಗ ನಿಜವಾದ ಸ್ವಾಮೀಜಿ ರೀ. ಇಲ್ಲ ಮುಚ್ಕೊಂಡಿರ್ಬೇಕು, ರಾಜಕೀಯದಲ್ಲಿ ಹೋಗಬಾರ್ದು, ಯಾವುದ್ರಲ್ಲಿ ಹೋಗಬಾರ್ದು. ನಿನ್ನ ಆಧ್ಯಾತ್ಮ ಆತ, ನಿಂದಾತ, ನೀನಾತ, ನಿನ್ನ ಮನೆ ಆತ, ನಿನ್ನ ಮಠ ಆತ, ನೀ ಅಲ್ಲೇ ಇರ್ಬೇಕು ಅಂದಾಗ ಸ್ವಾಮೀಜಿ ಅನ್ಸ್ಕೊಳ್ತೀರಿ ನೀವು. ಎಲ್ಲವೂ ಗೊತ್ತಿದ್ದು, ನಾನು ಅವ್ರ ಬಗ್ಗೆ ಮಾತಾಡಬಾರ್ದು, ಅವ್ರು ಇವ್ರು ಏನ್ರಿ ಮಾತಾಡಿ ಇವ್ರ ಬಗ್ಗೆ ಮಾತಾಡಂಗಿಲ್ಲ. ಇವ್ರು ಎಲ್ಲ ಮಠದಾಗ ಒಂದೊಂದು ದೇವರ ಸ್ಥಾಪನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರು. ನೀ ಇದನ್ನ ಪೂಜೆ ಮಾಡ, ನಾ ಅದನ್ನ ಪೂಜೆ ಮಾಡ್ತೇನೆ, ಜನರನ್ನ ಹೊಚ್ಚು ಸೊಳ್ಳೆ ಮಕ್ಕಳನ್ನಾಗಿ ಮಾಡಿಬಿಡೋಣ.
ಯಾಕಪ್ಪ ನೀವು ಸ್ವಾಮೀಜಿಗಳು ಲಂಗಟಿ ಹಾಕೊಂಡು ತಿರುಗಾಡ್ರಿ, ಜನರಿಗೆ ಒಳ್ಳೆ ಪ್ರವಚನ ಮಾಡ್ಕೊತ ಪಾದಯಾತ್ರೆ ಮಾಡ್ರಿ. ಯಾಕೆ 20-20 ಕೋಟಿ ಕಾರ್ದಾಗ ತಿರುಗಾಡ್ತೀರಿ ನೀವು? ಯಾಕೆ ಏರ್ ಕಂಡೀಷನ್ದಾಗ ಮಲ್ಕೊಳ್ತೀರಿ ನೀವು? ಭಕ್ತರು ಬಂದಾಗ ನೆಲದ ಮೇಲೆ ಯಾಕೆ ಕುಣಿಸ್ತೀರಿ? ಹಾಕ್ರಿ ಅವ್ರಿಗೊಂದು ದೊಡ್ಡ ಒಂದು ಸಿಂಹಾಸನವನ್ನು ಹಾಕಿ ಕುಣಿಸ್ರಿ ಅಲ್ಲಿ ನೋಡೋಣ. ಆಗೋದಿಲ್ಲ ನಿಮ್ಮ ಕಡೆ. ಯಾಕೆ ಹೇಳ್ರಿ? ನಿಮ್ಮ ಮರ್ಯಾದೆ ಹೋಗ್ತದ, ನಿಮಗೆ ಬೆಲೆ ಕಡಿಮೆ ಆಗ್ತದ. ನೀವು ಜನರಲ್ಲಿ ಮೂಢ ನಂಬಿಕೆಯನ್ನು ತುಂಬುವುದನ್ನು ಬಿಟ್ಟು ಬೇರೆ ಏನು ತುಂಬ. ಸೌಜನ್ಯ ರೀ, ಸೌಜನ್ಯ ಹೆಣ್ಮಗಳಕ್ಕೆ ಒಬ್ಬಕ್ಕೆ ಅಲ್ಲ, ಈ ಕರ್ನಾಟಕದಲ್ಲಿ, ಈ ದೇಶದಲ್ಲಿ ಯಾವುದೇ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆದ್ರೆ, ಅತ್ಯಾಚಾರ ಆದ್ರೆ ಯಾವುದೇ ಒಬ್ಬ ಸ್ವಾಮೀಜಿ ಕೂಡ ಇಲ್ಲಿವರೆಗೂ ಚಕಾರವನ್ನು ಎತ್ತಲಿಲ್ಲ, ಯಾರು ಕೂಡ ಮಾಡಲಿಲ್ಲ ಇವರು. ಇಂಥ ಮಠಗಳಿಗೆ ಯಾಕೆ ಹೋಗ್ತೀರಿ? ಏನು ಕೆಲಸದ ಅಲ್ಲಿ? ಯಾರು ಸತ್ಯದ ಪರವಾಗಿ ಮಾತಾಡ್ತಾರಲ್ಲ ಅವರನ್ನು ಇಲ್ಲಿವರೆಗೂ ತುಳಿದು ಹಾಕಿದ್ದನ ಅದರಿ, ತುಳಿದು ಹಾಕಿದ್ದನ. ನಮ್ಮನ್ನು ಯಾವಾಗ ತುಳಿತಾರ ಗೊತ್ತಿಲ್ಲ, ತುಳಿತಾರ. ಸಾಮಾನ್ಯ ಅಲ್ರಿ ಮಠಾಧೀಶರೆಲ್ಲರೂ, ಎಲ್ಲರೂ ಅಲ್ಲ, ಕೆಲವೊಂದಿಷ್ಟು ಜನ ಸಾಮಾನ್ಯ ಅಲ್ಲ ಇವರು, ತುಳಿತಾರ. ಎಲ್ಲಿ ಬೇಕಾದಲ್ಲಿ ಹೋದಾಗ ತುಳಿದು ಹೋಗೋದು ಮನ್ನ ಮನ್ನ ಮಾಡಿಬಿಡ್ತಾರ್ರಿ. ಸಾಮಾನ್ಯ ಅಲ್ಲ ಇವರು. ಅದಕ್ಕೆ ನಾನು ಹೆಣ್ಣು ಮಕ್ಕಳಲ್ಲಿ ಹೇಳೋದಿಷ್ಟ, ಸೌಜನ್ಯರಿಗೆ ನ್ಯಾಯ ಕೊಡಿಸದೇ ಇರ್ತಕ್ಕಂಥ ಈ ನಿರ್ಮಲಾನಂದ ಸ್ವಾಮೀಜಿ ಅಂತವರು ನಿಮಗೆ ನ್ಯಾಯ ಕೊಡಿಸೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಕುಟುಂಬವನ್ನು ಉದ್ಧಾರ ಮಾಡೋದಕ್ಕೆ ಸಾಧ್ಯ ಇಲ್ಲ ರೀ. ಬಸವಣ್ಣವ್ರ ಬಗ್ಗೆ ಇವ್ರು ಮಾತಾಡ್ತಾರ, ಬಸವಣ್ಣ ನಾವು ಬಸವಣ್ಣನ ಮಕ್ಕಳು, ಬಸವಣ್ಣನ ಮಕ್ಕಳು ಅಂತ ಹೇಳ್ತಾರಲ್ಲ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಕಾಶಿ ರಾಮೇಶ್ವರದಲ್ಲಿದ್ದಿರುವ ದೇವರು ದೇವರಲ್ಲ, ಕಂಚಿ ಹಿತ್ತಾಳೆ ತಾಮ್ರದಿಂದ ಮಾಡಿದ್ದು ದೇವರು ದೇವರಲ್ಲ, ತನ್ನನ್ನು ತಾರಿತಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ ಅಂತಂದು ಬಸವಣ್ಣ ಹೇಳ್ಯಾನ. ಅವನ ವಚನಗಳನ್ನ ಹಾಕಿ ಸುಟ್ಟವ್ರಿ ಕೆಲವೊಂದಿಷ್ಟು ಜನ ಅದಾರ ಅದಾರ ಅದಾರ. ಬಸವಣ್ಣನವ್ರನ್ನ ಪೂಜೆ ಮಾಡಂಗಿಲ್ಲ ಇವರು. ದೇವರನ್ನ ಪೂಜೆ, ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ದೇವರನ್ನ ಪೂಜೆ ಮಾಡ್ತಾರೆ. ಮಾಡಲಿ, ಅವರವರ ಭಕ್ತಿ ಅವರವರ ಭಕ್ತಿ ಅವ್ರ ಕಡೆ ಇದ್ದಂಗೆ. ಅದು ಮತ್ತೆ ಬೇರೆ, ನಾ ಅದ್ರ ಬಗ್ಗೆ ಎರಡು ಮಾತು ಹೇಳ್ತಾ ಇಲ್ಲ, ಆದ್ರೆ ಪ್ರಾಕ್ಟಿಕಲ್ ಆಗಿ ಹೇಳ್ತಕ್ಕಂಥ ವಿಷಯಗಳ್ರಿ ಇವರು. ಬಸವಣ್ಣನವ್ರು ಎಂತೆಂಥವ್ರು, ಏನೇನು ಕಾಯಕವೇ ಕೈಲಾಸ ಹೇಳಿದ್ರಿ. ದುಡಿರಿ ಮಕ್ಕಳ, ತಿನ್ರು ಸುಳೆ ಮಕ್ಕಳ್ರೆ, ದುಡೀರಿ, ಚೆನ್ನಾಗಿ ದುಡೀರಿ. ಅಮೇರಿಕಾ, ಚೀನಾ, ಜಪಾನ್, ಜರ್ಮನಿ ಎಲ್ಲ ದುಡಿದು ದುಡ್ದ ದೊಡ್ಡವರಾಗ್ಯಾರ್ರಿ. ಅಲ್ಲಿ ಯಾವ ಮಠಗಳಿಲ್ಲ, ಯಾವ ಸ್ವಾಮೀಜಿಗಳಲ್ಲಿ ಇಲ್ಲ. ಅಲ್ಲಿ ದುಡ್ದು ದೊಡ್ಡ ಶ್ರೀಮಂತ ಯಾರ ನಮಗೆ ಸಾಲ ಕೊಡಾಕದಾರ್ರಿ ಅವರು ನಮ್ಮ ದೇಶಕ್ಕೆ. ಆ ಸಾಲ ತಗೊಂಡು ರಾಜಕೀಯ ನಾಯಕರು ಮಜಾ ಮಾಡಕದಾರ, ದೊಡ್ಡ ದೊಡ್ಡ ಮಠಗಳು ಉದ್ಧಾರ ಆಗದಾವ. ನೀವು ಬಡವರು ಬಡವರಾಗೇ ಇದ್ದಾರೆ. ನಿಮ್ಮ ಮನೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದರೆ ನೀವು ನ್ಯಾಯವನ್ನು ಕೇಳುವಂತಿಲ್ಲ, ನೀವು ಮಠಾಧೀಶರ ಹತ್ರನ ಹೋಗಬೇಕು. ಅವ್ರು ನಿಮಗೆ ಏನು ಮಾಡ್ತಾರ, ಅಂಗಾರನ ಕೊಡ್ತಾರ, ಆಶೀರ್ವಾದ ಮಾಡ್ತಾರೆ. ಹಿಂಗೆ ಮಾಡೋದ ಆಗಿದ್ರೆ ಕೊರೋನಾ ಯಾವಾಗಲೂ ಹೋಗ್ಬೇಕಾಗಿತ್ತಲೇ, ಯಾವಾಗೂ ಹೋಗ್ಬೇಕಾಗಿತ್ತು. ಹಿಂಗೆ ಮಾಡೋದಾಗಿದ್ರೆ ಈ ಮಠಗಳಿಗೆ ಕಾಲಿಡಕ್ಕೆ ಹೋಗ್ಬೇಡ್ರಿ, ಇಡಕ್ಕೆ ಹೋಗ್ಬೇಡ್ರಿ. ಎಷ್ಟೋ ಮಠಗಳಲ್ಲಿ ಅತ್ಯಾಚಾರಗಳಾಗ್ಯಾವ, ಎಷ್ಟೋ ಮಠಗಳಲ್ಲಿ ಗಂಡು ಮಕ್ಕಳನ್ನು ಷಂಡರನ್ನಾಗಿ ಮಾಡಿ ಅವರ ಹೆಂಡಿರನ್ನು ಸೂಳೆಯರನ್ನಾಗಿ ನಿರ್ಮಾಣ ಮಾಡಿದ ಭಾರತ ದೇಶದಲ್ಲಿ ಮಠಗಳದಾವ. ಫಾರ್ ಎಕ್ಸಾಂಪಲ್, ಡೇರಾ ಸಚ್ಚಾ ಸೌದಾದ ರಾಮ್ ರಹೀಮ್ ಅಂತಂದು ಏನು ಕರ್ಕೊಳ್ತಾನಲ್ಲ ಹೆಸರ, ಅವನು ಒಬ್ಬ ಸ್ಪಷ್ಟ ಉದಾಹರಣೆ ಅದಾನ್ರಿ ಇದಕ್ಕೆ. ಸೊ ಸೌಜನ್ಯಳಿಗೆ ನ್ಯಾಯ ಕೊಡಿಸದೇ ಇರ್ತಕ್ಕಂಥ ಸ್ವಾಮೀಜಿ ಸ್ವಾಮೀಜಿನೇ ಅಲ್ಲ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೆ ಬರ್ತೀನಿ. ಜೈ ಸೌಜನ್ಯ ತಾಯಿ.